ಪ್ರೇಮ ವಿವಾಹಕ್ಕೆ ಜಾತಿ ಅಡ್ಡಿ, ಬೆಂಬಲಕ್ಕೆ ನಿಂತ ಅಂಬೇಡ್ಕರ್ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಕುಪೇಂದ್ರ. ನೆರೆಯ ರಾಜ್ಯ ಆಂಧ್ರಪ್ರದೇಶದ ಕುಪ್ಪಂ ತಾಲೂಕಿನ ಮುದ್ದಲವಂಕ ಗ್ರಾಮದ ಬೋವಿ ಸಮುದಾಯಕ್ಕೆ ಸೇರಿದ ಕುಮಾರ್ ಎಂಬುವವರು ಮುದ್ದನಪಲ್ಲಿ ಗ್ರಾಮದ ವಂಶರಾಜ ಸಮುದಾಯಕ್ಕೆ ಸೇರಿದ ಅನುಷಾರವರನ್ನ ಎಂಟು ವರ್ಷಗಳಿಂದ ಪ್ರೀತಿಸುತ್ತಿದ್ದರು. ಇವರ ವಿವಾಹಕ್ಕೆ ಜಾತಿ ಅಡ್ಡವಾಗಿದ್ದು ಪೋಷಕರು ನಿರಾಕರಿಸಿದರು. ಇಂತಹ ಸಂದಿಗ್ಧ ಸಮಯದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿ ನೆರವೇರಿಸಿದ್ದ ಅಂತರ್ಜಾತೀಯ ವಿವಾಹ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ನಮ್ಮ ಸಂಘದ ಸಹಾಯ ಬೇಡಿದರು. ಆದ ಕಾರಣ ದಲಿತ ಮುಖಂಡರ ಸಮಕ್ಷಮದಲ್ಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯ ಮುಂಭಾಗದಲ್ಲಿ ವಿವಾಹವನ್ನ ನೆರವೇರಿಸುತ್ತಿದ್ದೇವೆ ಎಂದು ಅಂಬೇಡ್ಕರ್ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಕುಪೇಂದ್ರ ತಿಳಿಸಿದರು.
ಸರ್, ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ಈ ಆಂಧ್ರ ಮೂಲದ ಆಂಧ್ರ ಮೂಲದ
కుమార్ ముద్దులంక.
ಕುಮಾರ್, ನಿಮ್ಮ ಹೆಸರು ನಮ್ಮ ಅನುಷ್ ಅಂತ ಹೇಳ್ಬಿಟ್ಟು ಇಬ್ಬರು, ಅವರಿಬ್ಬರಿಗೆ ಜಾತಿಯ ಅಡ್ಡದಿಂದ ಹುಡುಗ ಬಂದ ಬೋವಿ, ಹುಡುಗಿ ಬಂದು ವಂಶರಾಜಲ್ ಅಂತ ಹೇಳ್ಬಿಟ್ಟು ಅಂತ ಒಂದು ಕ್ಯಾಸ್ಟ್ ಫೀಲಿಂಗಿಂದ ಅವನು ಹೋಗ್ಬಿಟ್ಟು ಹುಡುಗಿ ಕೇಳಿದಾನೆ ಹುಡುಗಿ ಮನೇಲಿ.
అనుష.
ಆ ಕೊಡ್ದಿದ್ದ ಕಾರಣಕ್ಕೆ ಹುಡುಗಿನೇ ಹುಡುಗನ ಜೊತೆಲೇ ಬಂದಿದ್ದಾರೆ. ನಮ್ಮ ಸಂಘಟನೆ ಪ್ರಕಾರ ಅಂಬೇಡ್ಕರ್ ಸೇವಾ ಸಂಸ್ಥೆ ಪರದ ಎಲ್ಲ ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ನಮ್ಮವ್ರಿಗೂ ಬಂದಿದ್ದಾರೆ. ನಾವು ನೂರ ಐವತ್ತೆರಡನೇ ಮದುವೆ ಇದು ಮಾಡ್ತಾ ಇದೀವಿ. ಅವರು ಚೆನ್ನಾಗಿರ್ಲಿ ಅಂತ ಬಿಟ್ಟು ನಾವು ಹಾರೈಸ್ತಾ ಇದೀವಿ.
నమస్కారం, నా పేరు కుమారు. కుమార్ నా పేరు. ముద్దులంక నుంచి వచ్చింది. ముద్దుంకలు పుట్టింది. మూడేళ్ళ ఇంకా లవ్ చేసుకుంటున్నాము. వాళ్ళు మా ఇంట్లో ఇష్టం లేదని దానికి తోలుకొచ్చుకొని చేసుకున్నాము. ఇద్దరు మెచ్యూరిటీ.
జోరుగా చెప్పు.
ఓకే.
బిడ్డది
వంశరాజు.
ఇంట్లో ఒప్పుకోలేదా?
ఇంట్లో ఒప్పుకోలేదు. అంబేద్కర్ లీడర్ కొంచెం.
ఏఎస్ఎస్కే.
సి అనుష, ముద్దనపల్లి నుంచి వచ్చినాము. మేమిద్దరు మూడేళ్ళ నుండి లవ్ చేసుకున్నాము. మా ఇంట్లో ఒప్పుకోలేదు. అందుకే అందుకే మేము ఇద్దరు వచ్చి ఇక్కడ పెళ్లి చేసుకుంటాము. వాళ్ళు గోవేళ్ళు, మేము వంశాలు.
ఎవరు ఒత్తడం లేదు.
ఎవరు ఒప్పుకోవట్లేదు, ఎవరు బలవంతం చేయలేదు, మేమే మెచ్చి చేసుకున్నాము.
లేదు.